ಒಬ್ಬ ಪತಿ ಮತ್ತು ಪತ್ನಿಯ ಜೀವನದ ಪಯಣ ಸುಗಮವಾಗಿರಬೇಕೆಂದರೆ ಅದು ಪ್ರೀತಿ, ನಂಬಿಕೆ ಮತ್ತು ಬದ್ಧತೆಯಿಂದ ಕೂಡಿರಬೇಕು. ಮದುವೆ ಎಂಬುದು ಇಬ್ಬರ ಸಹಯೋಗ. ಅದು ಪರಸ್ಪರ ಬದಲಾವಣೆ ಬೇಡ, ಆದರೆ ಒಟ್ಟಿಗೆ ಬೆಳೆಯಬೇಕಾದ ಸಂಬಂಧ. ಮೊದಲನೆಯದು, ನಂಬಿಕೆ ಇಲ್ಲದ ಸಂಬಂಧ ಹೃದಯವಿಲ್ಲದ ದೇಹದಂತೆ. ನಂಬಿಕೆ ಇಲ್ಲದಿದ್ದರೆ ಪ್ರೀತಿ ಮಂದಗೊಳ್ಳುತ್ತದೆ. ಅದರಿಂದ ಪರಸ್ಪರ ನಂಬಿಕೆ ಇರಲಿ. ಪ್ರೀತಿ ಎಂದರೆ ಉಡುಗೊರೆ ಕೊಡುವುದಲ್ಲ, ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಳ್ಳುವುದು. ನಿಮ್ಮ ಸಂಗಾತಿಯ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವುದರಿಂದ ಸಂಬಂಧವು ಬಲಶಾಲಿಯಾಗುತ್ತದೆ. ಸಾಧನೆಗೆ ಬೆನ್ನೆಲುಬು ಪತ್ನಿ ಅಥವಾ ಪತಿಯ ಪ್ರೋತ್ಸಾಹ. ನಿಮ್ಮ ಜೀವನದಲ್ಲಿ ಏನನ್ನಾದರೂ ಸಾಧಿಸಲು ನಿಮ್ಮ ಸಂಗಾತಿಯ ಪ್ರೋತ್ಸಾಹ ಅತ್ಯಗತ್ಯ. ಒಮ್ಮೆ ಮಾತುಗಳ ಕಲಹ ಉಂಟಾದರೂ ಪ್ರೀತಿ ಎಂದಿಗೂ ಕಳೆದುಕೊಳ್ಳಬೇಡಿ. ಜೀವನದಲ್ಲಿ ಸಮಾಧಾನ ಇರಬೇಕಾದರೆ ಕೋಪವನ್ನು ಮೀರಿ ಪ್ರೀತಿ ಇರಲಿ. ಸಂಪತ್ತು ಇಲ್ಲದ ಮನೆಯಲ್ಲೂ ಪ್ರೀತಿ ಇದ್ದರೆ ಅದು ಸಂತೋಷದ ಅರಮನೆ. ಹಣದಿಂದ ಅಲ್ಲ, ಆದರೆ ಪ್ರೀತಿಯಿಂದ ಸುಖದ ಜೀವನ ನಿರ್ಮಾಣವಾಗುತ್ತದೆ. ಪರಸ್ಪರ ಸಹನೆ ಇರಬೇಕು, ಏಕೆಂದರೆ ಪ್ರೀತಿ ನಿಧಾನವಾಗಿ ಹೂ ಬೀರುತ್ತದೆ. ಸಂಬಂಧದಲ್ಲಿ ಸಹನೆ ಮತ್ತು ಗೌರವವಿದ್ದರೆ ಅದು ಶಾಶ್ವತವಾಗಿರುತ್ತದೆ. ಪತಿ ಪತ್ನಿಯ ಬಾಂಧವ್ಯ ಶ್ರದ್ಧೆ, ಪ್ರೀತಿ ಮತ್ತು ಬದ್ಧತೆಯ ಮೇಲೆ ನಿಂತಿರಬೇಕು. ನಂಬಿಕೆ ಮತ್ತು ಪ್ರೀತಿ ಇರುವ ಸಂಬಂಧ ಎಂದಿಗೂ ಅಸ್ಥಿರವಾಗದು. ಒಬ್ಬರಿಗೊಬ್ಬರು ಬದಲಾಗಬೇಡಿ, ಆದರೆ ಒಟ್ಟಿಗೆ ಬೆಳೆಯಿರಿ. ನೀವು ಬದಲಾವಣೆ ಮಾಡಲು ಪ್ರಯತ್ನಿಸುವುದನ್ನು ಬಿಟ್ಟು ಒಟ್ಟಿಗೆ ಬೆಳೆದು ಸುಖಮಯ ಜೀವನ ಕಟ್ಟಿಕೊಳ್ಳಿ. ಪ್ರೀತಿ ಇರುವ ಸಂಬಂಧವನ್ನು ಯಾರೂ ಕಳೆಯಲು ಸಾಧ್ಯವಿಲ್ಲ. ಜೀವನದಲ್ಲಿ ಏನೇ ಆಗಲಿ ಒಬ್ಬರ ಕೈ ಒಬ್ಬರು ಬಿಡಬೇಡಿ. ಬಾಳಿನ ಎಲ್ಲ ಹಂತಗಳಲ್ಲಿ ಒಬ್ಬರಿಗೊಬ್ಬರು ಹಿತಾಸಕ್ತಿ ಇರಲಿ. ನೀವು ಪ್ರೀತಿಯಿಂದ ಪರಸ್ಪರ ಕಾಳಜಿ ವಹಿಸಿದರೆ ಜೀವನವು ತುಂಬ ಸುಂದರ. ಮದುವೆಯೇ ಒಂದು ಹೂವು ಹೋಲುತ್ತದೆ. ಅದನ್ನು ಪ್ರೀತಿ ಮತ್ತು ಪರಸ್ಪರ ಗೌರವದಿಂದ ಸಂರಕ್ಷಿಸಿದಾಗ ಮಾತ್ರ ಅದು ತಾಜಾ ಇರುತ್ತದೆ. ಯಾವುದೇ ಸಂಬಂಧದ ಶಕ್ತಿಯು ಪರಸ್ಪರ ನಂಬಿಕೆ ಮತ್ತು ಸಹನೆಯಲ್ಲಿದೆ. ಒಳ್ಳೆಯ ಪತಿಯು ಒಳ್ಳೆಯ ಹೆಂಡತಿಯು ಒಬ್ಬರಿಗಾಗಿ ಒಬ್ಬರು ಬದಲಾಯಿಸುವುದಿಲ್ಲ, ಆದರೆ ಒಟ್ಟಿಗೆ ಬೆಳೆದುಕೊಳ್ಳುತ್ತಾರೆ. ಒಮ್ಮೆ ಮಾತುಗಳ ಕಲಹ ಉಂಟಾದರೂ ಪ್ರೀತಿ ಎಂದಿಗೂ ನಶಿಸಬಾರದು. ಮದುವೆ ಸುಖಕರವಾಗಿರಲು ಹಣದ ಅಗತ್ಯವಿಲ್ಲ, ಆದರೆ ಪ್ರೀತಿ ಮತ್ತು ಬದ್ಧತೆ ಮುಖ್ಯ. ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಳ್ಳುವುದೇ ದಾಂಪತ್ಯದ ಅಸಲಿ ಸ್ವರೂಪ.
ಜೀವನದಲ್ಲಿ ಏನೇ ಆದರೂ ಒಬ್ಬರ ಕೈ ಒಬ್ಬರು ಬಿಡಬಾರದು. ಒಳ್ಳೆಯ ಸಂಬಂಧವು ಪರಸ್ಪರ ಒಪ್ಪಿಕೊಳ್ಳುವಿಕೆಯಲ್ಲಿ ಮಾತ್ರ ಬೆಳೆಯುತ್ತದೆ. ನಂಬಿಕೆ ಮತ್ತು ಪ್ರೀತಿಯಿಂದ ಕೂಡಿದ ಸಂಬಂಧವನ್ನು ಯಾರೂ ಕಳೆಯಲು ಸಾಧ್ಯವಿಲ್ಲ. ಪತಿ ಪತ್ನಿಯ ಸಂಬಂಧ ದೈನಂದಿನ ಕಾಳಜಿಯಿಂದ ತಾಜಾ ಇರಬೇಕು. ನಿಮ್ಮ ಜೀವನದಲ್ಲಿ ಈ 20 ಸೂತ್ರಗಳನ್ನು ಅನುಸರಿಸಿ ನಂಬಿಕೆ, ಪ್ರೀತಿ ಮತ್ತು ಸಹನೆ ಹೊಂದಿದರೆ ಯಾವುದೇ ಸಂಬಂಧ ಶಾಶ್ವತವಾಗಿರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.